ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಪಕ್ಷದ ಎಸ್ಟಿ ಮೋರ್ಚಾ ಕಾರ್ಯದರ್ಶಿಯೂ ಆಗಿದ್ದ ಕೆಟಿ ಕುಮಾರಸ್ವಾಮಿ ಅವರು ಬಿಜೆಪಿ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಮಾಜಿ ಸಚಿವ ದಿವಂಗತ ತಿಪ್ಪೇಸ್ವಾಮಿ ಅವರ ಪುತ್ರರೂ ಆಗಿರುವ ಕುಮಾರಸ್ವಾಮಿ ಈ ಹಿಂದೆ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರೂ ಆಗಿದ್ದರು. ಚಳ್ಳಕೆರೆ ವಿಧಾನಸಭೆ ಎಸ್ಟಿ ಮೀಸಲು ಕ್ಷೇತ್ರದಿಂದ 3 ಬಾರಿ ಸ್ಪರ್ಧಿಸಿ ಸೋಲು ಕಂಡಿದ್ರು. 2013ರಲ್ಲಿ ಕೆಜೆಪಿಯಿಂದ, 2018ರಲ್ಲಿ ಬಿಜೆಪಿ, 2023ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸೋತಿದ್ರು. ಬಳಿಕ ಮರಳಿ ಬಿಜೆಪಿ ಸೇರ್ಪಡೆಯಾಗಿದ್ದರು. ನಂತರ ಪಕ್ಷ ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದ ಇವರನ್ನು ಜಿಲ್ಲಾ ಘಟಕದ ಆಯ್ಕೆ ಮಾಡಲಾಗಿದ್ದು, ಹಲವಾರು ವರ್ಷಗಳ ಬಳಿಕ ಚಳ್ಳಕೆರೆಗೆ ಜಿಲ್ಲೆಯ ಅಧ್ಯಕ್ಷ ಸ್ಥಾನಕ್ಕೆ ಸಿಕ್ಕಿರುವುದಾಗಿ ಚಳ್ಳಕೆರೆ ನಗರದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ನಗರದ ನೆಹರು ಸರ್ಕಲ್, ವಾಲ್ಮೀಕಿ ಸರ್ಕಲ್ ಬಳಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಳ್ಳಕೆರೆ ಬಿಜೆಪಿ ಮುಖಂಡರಾದ ರಾಮದಾಸ್, ಜಯಪಾಲಯ್ಯ, ಶಿವಸುಪುತ್ರಪ್ಪ, ಎಬಿವಿಪಿ ಮಂಜುನಾಥ್, ಕಾಟಯ್ಯ, ಮಂಡಿ ಶ್ರೀನಿವಾಸ್, ಚಿದಾನಂದ, ಡಾಕ್ಟರ್ ರಾಮರಾಜು, ಟಿಜೆ ತಿಪ್ಪೇಸ್ವಾಮಿ, ದಿನೇಶ್ ರೆಡ್ಡಿ, ನಾಗೇಂದ್ರಪ್ಪ, ಮಹಿಳಾ ಘಟಕದ ಜಗದಾಂಬ, ಸಹನಾ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಘಟಕದ ಸದಸ್ಯರು ಇದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
80ರಿಂದಲೂ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಹೋರಾಟ ಮಾಡಿದ್ದು, 45 ವರ್ಷಗಳ ನಂತರ ಚಳ್ಳಕೆರೆ ತಾಲೂಕಿಗೆ ಭಾಜಪ ಅಧ್ಯಕ್ಷ ಸ್ಥಾನ ಸಿಕ್ಕಿರುವುದು ನಮ್ಮೆಲ್ಲರಿಗೂ ಅತೀವ ಸಂತೋಷವನ್ನುಂಟು ಮಾಡಿದೆ. ಅವರ ಹೋರಾಟ ಸಾಧನೆ ನಮ್ಮ ತಾಲೂಕಿನಲ್ಲಿ ಪ್ರಚುರವಾಗಿ ಬೆಳೆಯಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಜೈ ಶ್ರೀರಾಮ್.
ನಾ ಬನ್ನಿ ಹೋಗಿ ನಮ್ ಗಾಡಿ ಕೊಟ್ಟು. ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಮ್ಮ ಚಳ್ಳಕೆರೆ ಬಿಜೆಪಿ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಕೆ.ಟಿ. ಕುಮಾರಸ್ವಾಮಿ ಅವರಿಗೆ ವಿಶೇಷವಾಗಿ ಒಂದು ಯುವಕರ ತಂಡ ಒಂದು ಹುಮ್ಮಸ್ಸಾಗಿ ಅವ್ರಿಗೆ ಎಲ್ಲಾ ಕಡೆ ಸಂಭ್ರಮಾಚರಣೆ ಮಾಡ್ತಿದೆ. ಅದೇ ರೀತಿ ಸುಮಾರು 1980ರಲ್ಲಿ ಪಾರ್ಟಿ ಸ್ಥಾಪನೆ ಆಗಿ ಸುಮಾರು ಈಗ 2025ರಲ್ಲಿ ಇವತ್ತು ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಚಳ್ಳಕೆರೆಗೆ ಸಿಕ್ಕಿರುವಂತ ನಮ್ಗೆ ಸೌಭಾಗ್ಯ. ಅದೇ ರೀತಿ ಮುಂದೆ ಬಂದಂತ ಚುನಾವಣೆ ಇಡೀ ಆರು ವಿಧಾನಸಭಾ ಕ್ಷೇತ್ರಕ್ಕೆ ಎದೆ ಕೊಟ್ಟು ಗೆಲ್ಸಂತ ಶಕ್ತಿ ನಮ್ಮ ಕೆ.ಟಿ. ಕುಮಾರಸ್ವಾಮಿ ಅವರಿಗಿದೆ. ಹಾಗಾಗಿ ಈ ಕ್ಷೇತ್ರ ಇನ್ನೂ ಪ್ರಬಲಗೊಳ್ತತೆ. ಈಗೇನ್ ತುರ್ನೂರ್ ಭಾಗ ಇರ್ಬೋದು, ಚಳ್ಳಕೆರೆ ಭಾಗ ಇರ್ಬೋದು, ಪ್ರತಿಯೊಂದು ಕಡೆ ಗಟ್ಟಿಯಾಗಿ 262 ಬೂತಲ್ಲೂ ಸಹ ಸಂಭ್ರಮಾಚರಣೆ ಇವತ್ತು ನಡೀತಾ ಇದೆ. ಹಾಗಾಗಿ ಅದೇ ರೀತಿ ಕುಮಾರಸ್ವಾಮಿ ಅವರಿಗೆ ಆಗಮನ ವಿಶೇಷವಾಗಿ ನಾವು ಸುಮಾರು ಈಗ 4 ಸ್ಟ್ಯಾಚು ಇರೋದ್ರಿಂದ ಎಲ್ಲ ಸ್ಟ್ಯಾಚು ಹೂನಾರದ ಮುಖಾಂತರ ನಾವು welcome ಮಾಡ್ಕೊಂಡು ಒಂದು ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಪ್ರಮುಖರೆಲ್ಲ ನಿಶ್ಚಯ ಮಾಡಿ ಒಂದು ಅಭಿನಂದನೆ ಕಾರ್ಯಕ್ರಮ ಮಾಡ್ತೀವಿ. ಹಾಗಾಗಿ ನಾವೆಲ್ಲರೂ ಸಹ ಬಂದು ಸಹಕರಿಸ್ಬೇಕು. ಅದೇ ರೀತಿ ನಮ್ಮ ಭಾಸ್ಕರ್ ಶೆಟ್ಟರು ವಿಶೇಷವಾಗಿ ಹೇಳ ಪ್ರತಿಯೊಂದು ವಿಚಾರನು.
ಹಾಗಾಗಿ ಕುಮಾರಸ್ವಾಮಿ ಆಗಿರೋಂಥದ್ದು ಜಿಲ್ಲಾಧ್ಯಕ್ಷರು ಚಳ್ಳಕೆರೆ ತಾಲೂಕು ಅಷ್ಟೇ ಅಲ್ಲ, ಸುಮಾರು ಒಂದು ನಾಯಕ ಸಮುದಾಯಕ್ಕೆ ಹೌದು, ಅದೇ ರೀತಿ ಇಡೀ ಎಲ್ಲ ಸಮಾಜಕ್ಕೆ ಹೌದು. ಯಾವುದೇ ರೀತಿ ಸಮಾಜಕ್ಕೆ ಸಲ್ಲದಂತ ವ್ಯಕ್ತಿ ಅಲ್ಲ, ಇಡೀ ಒಂದು ಏಕೈಕವಾಗಿ ಹೋರಾಟ ಮಾಡಿ ಒಂದು ಸುಮಾರು ಓಟು ಗಳಿಸಿದಂತ ವ್ಯಕ್ತಿ. ಅದೇ ರೀತಿ ನಮ್ಮ ಬಿಜೆಪಿಯಲ್ಲಿ 3 ಬಾರಿ ಸೋತಿದ್ದಾರೆ. ನೆಕ್ಸ್ಟ್ ಚುನಾವಣೆ ಗೆದ್ದೆ ತೋರಿಸ್ತೀವಿ ನಾವು. ಇವತ್ತಿನ ಒಂದು MLA ಎಚ್ಚರಿಕೆ ಇರ್ಲಿ, ಇವತ್ತೇ ಕೊನೆ, ಇವತ್ತೇ ಫಸ್ಟ್ ಸ್ಟಾರ್ಟ್. MLA ಪ್ರತಿ ದಿನಾನು ಇವತ್ತು ಕಂಟಕ ಸ್ಟಾರ್ಟ್ ಆಗುತ್ತೆ. ಇವತ್ತಿಂದಾನು ನಮ್ ಕುಮಾರಸ್ವಾಮಿ MLA ಚಳ್ಳಕೆರೆಗೆ, ಇವತ್ತಿಂದ ಕುಮಾರಸ್ವಾಮಿ MLA ಅಂತಾನೆ ನಾವು ಕರಿತೀವಿ ನಾವು. ಇವತ್ತಿಂದ ಚಳ್ಳಕೆರೆಗೆ MLA ಕುಮಾರಸ್ವಾಮಿನೇ. ಇವತ್ತಿಂದನು ನಾವೆಲ್ಲರೂ ಒಂದು 260 ಬೂತಲ್ಲಿ ಸಂಘಟನೆ ಮಾಡಿ ನಾವು ಸುಮಾರು ಕಾರ್ಯಕರ್ತರು ಒಗ್ಗಟ್ಟಾಗಿ ಕುಮಾರಸ್ವಾಮಿ ಅವ್ರಿಗೆ ಒಂದು ವಿಶೇಷವಾಗಿ ಸ್ವಾಗತ ಕೊಡ್ತೇವೆ.
ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ ಸ್ವಾಗತ ಕೋರ್ತಾ, ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತ ಕೆ.ಟಿ. ಕುಮಾರಸ್ವಾಮಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನದಲ್ಲಿ ನಮ್ಮ ತಾಲೂಕಲ್ಲಿ ಮತ್ತೆ ಬಿಜೆಪಿ MLA ಬರೋದಕ್ಕೆ ನಾವೆಲ್ಲ ಕುಮಾರಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಮುಂದುವರಿತೀವಿ ಅಂತ.